ಇತಿಹಾಸ ನಿರ್ಮಾಣ ಮಾಡ್ದಂಗೆ ಆಗಿದೆ.
ಈಗಾಗಲೇ ಕೂಡ
ಸರ್, ಈ ಕಡೆ
ನಾವು ಈಗಾಗಲೇ ಕೂಡ ಇವತ್ತಿನ ಫಲಿತಾಂಶ ನಮ್ಮ congress ಗೆ ಭಾಳ ದೊಡ್ಡ ಮಟ್ಟದಲ್ಲಿ ಶಕ್ತಿಯನ್ನು ತಂದುಕೊಟ್ಟಿದೆ.
ಕೈ ಉದ್ದು ಮಾಡಿ.
ಅದರ ಜೊತೆ ಜೊತೆಗೆ ಬಳ್ಳಾರಿಯ ಏನು ಈ ಒಂದು ಲೋಕಸಭೆಯ ಸ್ಪರ್ಧೆ ಭಾಳಷ್ಟು ಕುತೂಹಲಕಾರಿಯಾಗಿತ್ತು ಇವತ್ತು. ಯಾಕಂದರೆ ಈ ಭಾಗದ ನಮ್ಮ ಒಳ್ಳೆಯ ನಾಯಕರಾದಂಥ ಮಾಜಿ ಸಚಿವರು ಮತ್ತು ಲೋಕಸಭೆಗೆ ಅಭ್ಯರ್ಥಿಯಾಗಿ ನಿಂತಾಗೇ ನಾವೆಲ್ಲ ಕೂಡ ಖಂಡಿತವಾಗಿ ಕೂಡ ಈ ಕ್ಷೇತ್ರವನ್ನು ಈ ಬಾರಿ congress ಗೆ ಗೆದ್ದೇ ಗೆಲ್ಲುತ್ತಂತೇಳಿ ನಾವು ನಂಬಿದ್ವಿ. ಅದೇ ಪ್ರಕಾರ ಇವತ್ತು ಮಾನ್ಯ ತುಕಾರಾಮ್ ಸಾಹೇಬರು ಇವತ್ತಿನ ನಮ್ಮ ಇಷ್ಟವರೆಗೆ ಅವ್ರನ್ನ ಶಾಸಕರಂತೇಳಿ ಮಾಜಿ ಸಚಿವರು ಅಂತೇಳಿ ಕರಿತಾ ಇದ್ವಿ. ಇವತ್ತು ನಮಗೆ ಹೆಮ್ಮೆ ಪಡುವಂಥ ನಾವೆಲ್ಲ ಕೂಡ ಬಳ್ಳಾರಿಯ ಜನತೆ ಮತ್ತು ಬಳ್ಳಾರಿಯ ಪ್ರತಿಯೊಬ್ಬರು ಕೂಡ ಯುವಕರು ಎಲ್ಲರೂ ಕೂಡ ಒಂದು ಹೆಮ್ಮೆ ಪಡುವಂಥ ಒಬ್ಬ ಅಭ್ಯರ್ಥಿಯಾಗಿ ಬಂದಿದ್ದರು. ಇವತ್ತು ಅವರ ಸಂಸದರ ಸಂಸದರಾಗಿ ಆಯ್ಕೆಯಾಗಿ ಇವತ್ತು ಡೆಲ್ಲಿಯಲ್ಲಿ ನಮ್ಮ ಬಳ್ಳಾರಿಯ ಧ್ವನಿಯನ್ನು ಎತ್ತುವಂಥ ಕೆಲಸ ನಮ್ಮ ಮಾನ್ಯ ತುಕಾರಾಮ್ ಅವರು ಮಾಡ್ತಾಯಿದ್ದಾರೆ. ತಮ್ಮೆಲ್ಲರ ಪರವಾಗಿ, ನಮ್ಮ ಬಳ್ಳಾರಿಯ ಜಿಲ್ಲೆ ಜಿಲ್ಲೆ ಜನತೆ ಪರವಾಗಿ ಅವ್ರಿಗೆ ಮೊಟ್ಟ ಮೊದಲದಾಗಿ ಹೃತ್ಪೂರ್ವಕವಾದಂಥ ಒಂದು ಖುಷಿಯನ್ನು ತಿಳಿಸ್ಪಡ್ತೇವೆ.
ಸರ್, ಈಗ ನಿನ್ನೆ
ಅದರ ಜೊತೆಗೆ
ಸರ್, ಈಗ highest lead sir, highest lead
sir, ಈಗ ಧರ್ಮ ಅಧರ್ಮ ಅಂತ ಹೇಳಿದ್ರಿ, ಒಂದ್ ಕಡೆ ಪಾಂಡವರು ಕೌರವರು ಅಂತ. ಈ ಯುದ್ಧದಲ್ಲಿ ಹೆಂಗಾಯ್ತು ಸರ್ ಈ ಯುದ್ಧ? ಇಷ್ಟೊಂದು ನಿರೀಕ್ಷೆ ಇತ್ತ ನಿಮ್ಗೆ ಲೀಡ್ ಅಂತ?
ಯಾವತ್ತೂ ಕೂಡ ಧರ್ಮ ಗೆದ್ದೆ ಗೆಲ್ಲುತ್ತೆ. ಯಾಕಂದರೆ ಸ್ವಲ್ಪ ತಡವಾಗಿ ಬರುತ್ತೆ. ಯಾಕಂದರೆ ಆ ಧರ್ಮ ಜಾಸ್ತಿ ಆದಾಗನೇ ಧರ್ಮ ಎಂಟ್ರಿ ಆಗೋದು. ಅಂದರೆ ನಾವು ತಿಳ್ಕೊಂಡಿರೋಂಥದ್ದನ್ನು congress ಪಕ್ಷ ಧರ್ಮದ ಪರವಾಗಿರುವಂಥದ್ದು ಪಕ್ಷ. ಧರ್ಮ ಯಾವತ್ತೂ ಕೂಡ ಭಾಳ ಕಠಿಣ ಶ್ರಮದಿಂದ, ಕಠಿಣ ಪರಿಶ್ರಮದಿಂದ, ತನ್ನ ತಪಸ್ಸಿನಿಂದ ಬರುತ್ತೆ. ಇವತ್ತು ಅದೇ ರೀತಿ ನಮ್ಮ ಬಳ್ಳಾರಿ congress ಕೂಡ, ಬಳ್ಳಾರಿಯ ನಮ್ಮ ಲೋಕಸಭೆ ಕೂಡ ಅದೇ ರೀತಿಯಾಗಿ ಗೆದ್ದು ಬಂದಿದ್ದೀವಿ. ಇವತ್ತು ನಾನು ಹಲವಾರು ಬಾರಿ ಕೂಡ ನಾವೆಲ್ಲ ಕೂಡ ನಾವು ಒಕ್ಕೂರ್ಲಾಗಿ ಇವತ್ತು ನಾವೆಲ್ಲ ಕೂಡ ಜಿಲ್ಲೆಯ ಇರುವಂಥ ಪ್ರತಿಯೊಬ್ಬ ನಾಯಕರು, ಇವತ್ತು ಪ್ರತಿಯೊಬ್ಬ ನಮ್ಮ ಕಾರ್ಯಕರ್ತರು, ಪ್ರತಿಯೊಬ್ಬ ಮಹಿಳೆಯರು ಎಲ್ಲರೂ ಸೇರಿ ಸಾಮೂಹಿಕ ನಾಯಕತ್ವದಲ್ಲಿ ಇವತ್ತು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಂಡು ಬಂದಿದ್ದೀವಿ. ಇವತ್ತು ನಿಜವಾಗ್ಲೂ ನಮ್ಮ ಬಳ್ಳಾರಿ ಜನತೆಗೆ ಎಷ್ಟು ಅನಂತ ಕೋಟಿ ವಂದನೆಗಳನ್ನು ಹೇಳಿದ್ರು ಕೂಡ ಕಡಿಮೆನೆ.
sir, ಈಗ ಹೈಯೆಸ್ಟ್
ಅಣ್ಣ, ಈಗ ಅಧರ್ಮ ಅಂತ
ಆ ರೀತಿಯಾಗಿ
ಲೀಡ್ ಇದೆ.
ಹೇಳಿದ್ರಿ, ಆ ಕಾನ್ಸೆಪ್ಟ್ ಏನು?
ಏನ್ ಸರ್ ಅಧರ್ಮ ಬಹಳ ದಬ್ಬ ಅಧರ್ಮ.
ಧರ್ಮ ಅಧರ್ಮ ಅಂತಂದ್ರೆ ಏನ್ ಕಾನ್ಸೆಪ್ಟ್ ಅಂತ?
ಇಡೀ ದೇಶ ಈಗಾಗಲೇ ಕೂಡ ದೇಶ ಕೂಡ ನೋಡ್ತಾ ಇದೆ ಇವತ್ತು ಅಧರ್ಮದ ಪರವಾಗಿರುವಂಥವ್ರದ್ದು ಪರಿಸ್ಥಿತಿ ಏನಾಗಿದೆ, ಧರ್ಮಕ್ಕೆ ಜೊತೆಯಾಗಿರುವಂಥವ್ರದ್ದು ಹಂತ ಹಂತವಾಗಿ ಒಂದೊಂದು ಒಂದೊಂದು ಮೆಟ್ಟನ್ನು ಒಂದೊಂದು
ಬಾ ಬಾ ಬರ್ರಿ ಅಧ್ಯಕ್ಷರೇ, ದಯಮಾಡಿ ಬನ್ನಿ, ಈ ಕಡೆ ಬನ್ನಿ.
ಒಂದೊಂದು ಮೆಟ್ಲಂತಾರಲ್ಲ, ಆ ರೀತಿಯನ್ನು ನಾವು ಹತ್ಕೊಂಡು ಬಂದು ಇವತ್ತು congress ನ ಇವತ್ತು ಬಹುದೊಡ್ಡ ಪಕ್ಷವಾಗಿ ಇವತ್ತು ಬರ್ತಾ ಇದೆ. ಅದರ ಜೊತೆಗೆ ಇವತ್ತು ನಮ್ಮ ನಿರೀಕ್ಷೆ, ಇವತ್ತು ಮಾನ್ಯ ನಮ್ಮ ಖರ್ಗೆ ಸಾಹೇಬರು ಕೂಡ ಹೇಳ್ತಾ ಇದ್ರು ಇನ್ನೂರ ತೊಂಬತ್ತೆರಡು ಸ್ಥಾನಗಳನ್ನು ಗೆಲ್ತೀವಿ ಅಂತೇಳಿ. ಇವತ್ತು ಫಲಿತಾಂಶ ಇನ್ನೂ ಬರ್ತಾ ಇದೆ. ನಮಗೆ ಪೂರ್ಣ ಪ್ರಮಾಣದ ನಂಬಿಕೆ ಇದೆ. ನಮ್ಮ ಇಂಡಿಯಾ ಒಕ್ಕೂಟ ಇವತ್ತು ಏನು ನಮ್ಮ ಇಂಡಿಯಾ ಒಕ್ಕೂಟ ಇವತ್ತು ಬಹುತೇಕ ನಮ್ಮ ದೇಶದಲ್ಲಿ ರಚನೆಯಾಗುವಂಥದ್ದು ಪರಿಸ್ಥಿತಿ ಇವತ್ತು ಕಂಡು ಬರ್ತಾ ಇದೆ. ಬಹುಶಃ ನಾವೆಲ್ಲ ಕೂಡ ಇವತ್ತು ನಿರೀಕ್ಷೆ ಮಾಡ್ದಂತೆ congress ನ ಒಂದು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಒಂದು ಹೊರಹೊಮ್ಕೊಂಡು ಬರ್ತಾ ಇದೆ. ಭಾಳ ಖುಷಿ ಆಗ್ತಾ ಇದೆ ನಮಗೆಲ್ಲ ಕೂಡ ಇವತ್ತು. ಅದರ ಜೊತೆಗೆ ಬಳ್ಳಾರಿಯ ಸಂಸದರಾಗಿ ಕೂಡ ಇವತ್ತು ನಮ್ಮ ತುಕಾರಾಮಣ್ಣನವರು ಬಂದಿದ್ದಾರೆ. ಅದ್ರ ಜೊತೆಗೆ ನಾವೆಲ್ಲ ಕೂಡ ಒಕ್ಕೂರ್ಲಾಗಿ ಹೇಳ್ತಾ ಇದ್ವಿ, ಈ ಒಂದು ಗೆಲುವನ್ನು ಇವತ್ತು ನಾವು ಹೇಳ್ತೀವಿ, ಈ ಒಂದು ಗೆಲುವನ್ನು ನಾನು ಚುನಾವಣೆ ಪೂರ್ವದಲ್ಲಿ ಹೇಳಿದ್ವಿ, ಚುನಾವಣೆ ನಂತರ ಇವತ್ತು ಗೆದ್ದ ಮೇಲೆ ಕೂಡ ಹೇಳ್ತಾ ಇದ್ವಿ. ಈ ಒಂದು ಗೆಲುವನ್ನು ಮಾನ್ಯ ನಮ್ಮ ಅಧಿನಾಯಕರಾಗಿರುವಂಥ ಸೋನಿಯಾ ಗಾಂಧಿ ಅವರಿಗೆ ಉಡುಗೊರೆ ಕೊಡ್ತೀವಿ ಅಂತೇಳಿ ಅದೇ ರೀತಿಯಾಗಿ ಕೂಡ ಉಡುಗೊರೆಯಾಗಿ ಕೊಟ್ಟಿದ್ದೀವಿ ನಾವು ಇವತ್ತು. ನಾವೆಲ್ಲ ಕೂಡ ಒಕ್ಕೂರ್ಲಾಗಿ ಇವತ್ತು ಪ್ರತಿಯೊಬ್ಬರ ಕಾರ್ಯಕರ್ತರ ಪರಿಶ್ರಮ, ಪ್ರತಿಯೊಬ್ಬರ ಒಂದು ಶಾಸಕರ ಎಲ್ಲರೂ ಕೂಡ ಒಕ್ಕೂರ್ಲಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಈ ಒಂದು ಗೆಲುವನ್ನು ಮಾನ್ಯ ಸೋನಿಯಾ ಗಾಂಧೀಜಿಯವರಿಗೆ, ಮಾನ್ಯ ರಾಹುಲ್ ಗಾಂಧೀಜಿಯವರಿಗೆ, ಮಾನ್ಯ ಖರ್ಗೆ ಸಾಹೇಬರಿಗೆ, ಅದೆಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲರೂ ಕೂಡ ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ನಮ್ಮ ಧೀಮಂತ ನಾಯಕರಾಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಇವತ್ತು ನಮ್ಮ ಚಾಣಕ್ಯರ್ ಆಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಇದನ್ನು ಉಡುಗೊರೆಗೆ ಕೊಡ್ತಾ ಇದ್ದೀವಿ. ಇವತ್ತು ಬಹುಶಃ ನಮ್ಮ ತುಕಾರಾಮಣ್ಣನವರು ಭಾಳಷ್ಟು ಅದ್ಭುತವಾಗಿ ಅಲ್ಲಿ ಧ್ವನಿ ಎತ್ತುವಂಥ ಕೆಲಸ ಮಾಡಿ ಕೇಂದ್ರದಲ್ಲಿ ಯಾವ ರೀತಿ ಇವತ್ತು ನಮ್ಮ ಅದೃಷ್ಟದ ಪ್ರಕಾರ, ಈ ದೇಶದ ಅದೃಷ್ಟದ ಪ್ರಕಾರ ಇವತ್ತು ನಮ್ಮ ಇಂಡಿಯಾ ಒಕ್ಕೂಟ ಏನಾದರೂ ನಮ್ಮ ಸರ್ಕಾರ ರಚನೆ ಮಾಡಿದ್ರೆ ಮಾನ್ಯ ನಮ್ಮ ಸಂಸದರು ಕೂಡ ಮಂತ್ರಿಯಾಗಿ ಕೂಡ ಬರ್ಬ ಬರ್ತಾರೆ ಅಂತೇಳಿ ಭಾಳ ದೊಡ್ಡ ನಂಬಿಕೆ ಇದೆ, ಇವತ್ತು ವಿಶ್ವಾಸ ಇದೆ.
ಸರ್, ರಾಜ್ಯದಲ್ಲಿ ನಿರೀಕ್ಷೆ ಇರಲಿಲ್ಲ ಡಿ ಕೆ ಸುರೇಶ್ ಸುರೇಶ್ ಅವರ ಸೋಲು.
ಇಲ್ಲ, ನಾವು ಯಾರೂ ಕೂಡ ನಮ್ಮ D K Shivakumar, D K Suresh ಅವರು ಇವತ್ತು ಈ ರಾಜ್ಯ ನಿಜವಾಗ್ಲೂ ಆ ಭಾಗದ ಧ್ವನಿಯಾಗಿ ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು. ಇವತ್ತು ಅವ್ರ ಸೋಲನ್ನು ನೋಡ್ತಾ ಇದ್ರೆ ನನಗೆ ಭಾಳ, ನಾನು ಸೋತಷ್ಟು ಆಘಾತ ಆಗ್ತಾಯಿದೆ ನನಗೆ. D K D K Suresh ಅವರ ಸೋಲನ್ನು ನಾವು ಯಾರೂ ಜೀರ್ಣ ಮಾಡ್ಕೊಳ್ತಾ ಇಲ್ಲ. ಯಾಕಂದರೆ ಅಂಥ ಒಬ್ಬ ನಾಯಕ ಇವತ್ತು ಮಾನ್ಯ ಶಿವಕುಮಾರ್ ಸಾಹೇಬರ ಒಂದು ಸೋದರ ಅಂತೇಳಿ ಹೇಳ್ತಾ ಇಲ್ಲ, ಬಟ್ ಅವರು ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಹೋರಾಟಗಾರರು. ಇವತ್ತು ಅವ್ರ ಕ್ಷೇತ್ರಕ್ಕೆ ಅನೇಕ ಅನುದಾನಗಳನ್ನು ಇವತ್ತು ಕಳೆದ ಹತ್ತು ವರ್ಷದಿಂದ ಕೂಡ ಅವ್ರ ಸರ್ಕಾರ ಇಲ್ಲಂದರೂ ಕೂಡ ಕೇಂದ್ರ ಮಟ್ಟದಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ರು. ಕಳೆದ ಬಾರಿ ಏಕೈಕ ಸಂಸದರಾಗಿ ನಮ್ಮ ರಾಜ್ಯವನ್ನು ಪ್ರತಿನಿಧಿಸ್ಕೊಂಡು ಹೋಗ್ತಾಯಿದ್ರು ಅವರು. ಹಲವಾರು ಬಾರಿ ಈ ರಾಜ್ಯದಲ್ಲಿ ಸಂಕಷ್ಟಕ್ಕೆ ಒಳಗಾದಾಗ ಕೇಂದ್ರದಲ್ಲಿ ಧ್ವನಿಯಾಗಿ ಇವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರು. ಇವತ್ತು ಮಾನ್ಯ ಡಿ ಕೆ ಸುರೇಶ್ ಅವರ ಇವತ್ತೇನು ಆ ಸೋಲನ್ನು ನಾವು ಯಾರೂ ಕೂಡ ಅನುಭವಿಸೋಕ್ಕೂ ತಯಾರಿಲ್ಲ. ಅವರಿಗೆ ಮುಂದೆ ಒಳ್ಳೆಯ ಭವಿಷ್ಯತ್ತಿದೆ. ಸುರೇಶ್ ಅಣ್ಣನ ಜೊತೆಗೆ ನಾವೆಲ್ಲ ಕೂಡ ಇರ್ತೀವಿ. ನಾನು ಒಬ್ಬ ಕಾರ್ಯಕರ್ತನಾಗಿ ಅವ್ರ ಜೊತೆಗಿರ್ತೀನಿ. ಅವರು ಧೃತಿಗೆಡೋದಿಲ್ಲ. ಅವರು ಭಾಳ ಫರ್ಮ್, ಭಾಳ ದೊಡ್ಡ ಮಟ್ಟದಲ್ಲಿ ಇವತ್ತು ಅಣ್ಣನಿಗೆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನಮ್ಮ ಅಧ್ಯಕ್ಷರಿಗೆ, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮತ್ತು ಡಿ ಸಿ ಎಮ್ ಆಗಿರುವಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೂಡ ಅವ್ರ ಹೆಗಲನ್ನು ಕೊಟ್ಕೊಂಡು ಜೊತೆ ಜೊತೆಯಾಗಿ ಇವತ್ತು ನಿಜವಾಗ್ಲೂ ಜೋಡೆತ್ತುಗಳಂದರೆ ಆ ಇಬ್ಬರನ್ನ ನಾನು ಇದು ಮಾಡ್ತೀನಿ. ಯಾಕಂದರೆ ಅಷ್ಟು ಅಚ್ಚುಕಟ್ಟಾಗಿ ಆ ಕನಕಪುರ ಗ್ರಾಮ ಭಾಗದಲ್ಲಾಗಿರ್ಬೋದು ಭಾಳ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ರು. ಆದರೆ ಇವತ್ತು ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಈ ಸೋಲನ್ನು ನಾವು ಯಾವತ್ತೂ ಕೂಡ ಒಂದು ಚಾಲೆಂಜಾಗಿ ಪಡ್ಕೊಂಡು ಹೋಗ್ತಾರೆ ಅಂತೇಳಿ ನನಗೆ ವಿಶ್ವಾಸ ಇದೆ.
ಸರ್, ಈಗ ಬಳ್ಳಾರಿಯಲ್ಲಿ ನೀವು ಬಡಿ ಬಿಡಲ್ಲ ಬ್ರೋ ಅಂತ ಹೇಳಿದ್ರಿ, ಕೊನೆಗೂ ಬಿಡಲಿಲ್ಲ ಸರ್.
ಖಂಡಿತವಾಗಿಯೂ ಕೂಡ ನಾನು ಚುನಾವಣೆಯಲ್ಲಿ ನಾನು ಹಾಸ್ಯ ಕೇಳ್ತಾ ಇದ್ದಿಲ್ಲ. ನಮ್ಮ ಶಕ್ತಿ ಮೇಲೆ ನಮಗೆ ನಂಬಿಕೆ ಇಟ್ಕೊಂಡು ನಮ್ಮ ಕಾರ್ಯಕರ್ತರ ಪಡೆಯನ್ನು ನೋಡಿ ಮಾನ್ಯ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾರೆ, ನಮ್ಮ ಡಿ ಸಿ ಎಮ್ ಆಗಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಇದ್ದಾರೆ, ನಮ್ಮ ಖರ್ಗೆ ಸಾಹೇಬರು ಈ ಭಾಗದ ಎ I C C ಅಧ್ಯಕ್ಷರಾಗಿದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಮಾನ್ಯ ರಾಹುಲ್ ಗಾಂಧೀಜಿಯವರು ವಿಶೇಷವಾದಂಥ ಕಾಳಜಿ ಬಳ್ಳಾರಿ ಮೇಲೆ.
ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಅವರು ಎಷ್ಟು ನಮ್ಮನ್ನು ಹುರುಪು ತುಂಬಿದ್ದಾರೆ ಅಂದರೆ, ಭಾರತ್ ಜೋಡೋದಿಂದ ಹಿಡಿದು ಕೂಡ ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ಕೂಡ ಇವತ್ತು ನಮಗೆಲ್ಲ ಕೂಡ ಬಂದು ಹುರುಪು ತುಂಬಿ ಯುವಕರನ್ನ ಮುಖ್ಯವಾಗಿ ಬಳ್ಳಾರಿ ನಂದು, ನನ್ನ ಭಾಗ, ನನ್ನ ತಾಯಿಯ ತವರೂರು ಅಂತೇಳಿ ಇವತ್ತು ಏನು ಹೇಳಿದ್ರಲ್ಲ, ಅದಕ್ಕೆ ಇವತ್ತು ನಾವು ನಿಲ್ಲಿಸ್ಕೊಂಡು ಬಂದಿದ್ದೀವಿ. ಅವರೆಲ್ಲರೂ ಕೂಡ ಇವತ್ತು ಪ್ರೇರಣೆಯಾಗಿ ನಾವು ಈ ಭಾಗವನ್ನು ನಮ್ಮದು ಅನ್ನುವಂಥ ವಿಚಾರವನ್ನು ತಿಳಿಸಿದ್ದೀವಿ. ನಾನು ಅಷ್ಟು ಗಟ್ಟಿಯಾಗಿ ನಾನು ಅಷ್ಟು ಗಟ್ಟಿಯಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ನಾನು ನಮ್ಮ ತುಕಾರಾಮಣ್ಣನವ್ರಿಗೆ ಹೇಳ್ತಾ ಇದ್ದೆ, ನಮ್ಮ ಜಿಲ್ಲೆಯಲ್ಲಿ ನಮ್ಮ ನಗರ ಆಗಿರ್ಬೋದು, ನಮ್ಮ ಕಂಪ್ಲಿ ಆಗಿರ್ಬೋದು, ಬಳ್ಳಾರಿ ಗ್ರಾಮಾಂತರ ಆಗಿರ್ಬೋದು, ಈ ಮೂರು ಭಾಗದಲ್ಲಿ ಕೂಡ ನಾವು ನೋಡ್ಕೊಂಡು ಹೋಗ್ತೀವಿ ಅಣ್ಣ.
congress ಕೈ ಹಿಡಿದಿದ್ದಾನ ಹೇಗೆ? congress ಗ್ಯಾರಂಟಿ,
ನೀವು ಸಂಡೂರಲ್ಲಿ ನೋಡ್ಕೊಳ್ರಿ ಮತ್ತು ವೆಸ್ಟರ್ನ್ ತಾಲೂಕಲ್ಲಿ ವಿಜಯನಗರ ಆ ಭಾಗದಲ್ಲಿ ನೋಡ್ಕೊಂಡ್ರಿ ಅಂತ ಹೇಳ್ತೀರಿ. ಅದೇ ರೀತಿಯಾಗಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ.
ಗ್ರಾಮೀಣ
ಸರ್, ಈಗ ಒಂದು ಒಂದು
ಹಾಂ.
ಹೈಯೆಸ್ಟ್ ಲೀಡ್ ಸರ್.
ವಿಚಾರ ಸರ್, ಈಗ ಸಾಕಷ್ಟು ಸದ್ದು ಮಾಡಿದೆ ಸರ್.
ಗೆಲುವಿಗೆ ಗ್ಯಾರಂಟಿಗಳೇನಾದ್ರು ಸಪೋರ್ಟ್ ಮಾಡಿದ್ವಾ?
ಒಂದೇ ನಿಮಿಷ. ಚಂದ್ರಶೇಖರ್ ಅವರ ಆತ್ಮಹತ್ಯೆ ಪ್ರಕರಣ ಸಾಕಷ್ಟು ಸದ್ದು ಮಾಡಿದೆ ಈವರೆಗೂ.